ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ರಾಶಿ ಭವಿಷ್ಯ ನವೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕನೆಯ ಇಸ್ವಿ. ಮೇಷರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲೆ ಇರುವುದರಿಂದ ಕೆಲವೊಂದು ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿ, ಮತ್ತೊಂದು ಕೆಲವು ಗ್ರಹಗಳು ಬೇಡಾದ ಕೆಟ್ಟ ಸ್ಥಾನದಲ್ಲಿ ಇರುವುದರಿಂದ ಎಲ್ಲ ರಾಶಿಯವರಿಗೂ ಕೂಡ ಮಿಶ್ರವಾಗಿ ಫಲ ಇರುತ್ತೆ. ಹಾಗಾಗಿ ಮೊದಲು ಗ್ರಹಗತಿಗಳನ್ನು ನಾವು ನೋಡಿಕೊಳ್ಳೋಣ. ಮೇಷರಾಶಿಯಿಂದ ರವಿಯು ಏಳು ಮತ್ತು ಎಂಟನೇ ಮನೆಯಲ್ಲಿ ಹಾಗೂ ಕುಜನು ನಾಲ್ಕನೆಯ ಮನೆಯಲ್ಲಿ, ಬುಧಗ್ರಹನು ಎಂಟನೆಯ ಮನೆಯಲ್ಲಿ, ಗುರುವು ದ್ವಿತೀಯ ಸ್ಥಾನ ವೃಷಭ ರಾಶಿಯಲ್ಲಿ, ಶುಕ್ರಗ್ರಹನು ಕ್ರಮವಾಗಿ ಎಂಟು ಮತ್ತು ಒಂಬತ್ತನೇ ಮನೆಯಲ್ಲಿ, ಶನೈಶ್ಚರನು ಏಕಾದಶ ಅಂದರೆ ಹನ್ನೊಂದನೆಯ ಮನೆಯಲ್ಲಿ, ರಾಹುಗ್ರಹನು ದ್ವಾದಶ ಅಂದರೆ ಮೀನರಾಶಿಯಲ್ಲಿ, ಕೇತುಗ್ರಹನು ಷಷ್ಠ ಅಂದರೆ ಆರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ರೀತಿಯ ಫಲಗಳನ್ನು ಸೂಚನೆಯನ್ನು ಮಾಡ್ತಾರೆ. ರವಿಯು ಏಳು ಮತ್ತು ಎಂಟನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವಿಶೇಷವಾಗಿ ಮೇಷರಾಶಿಯವರಿಗೆ ಪ್ರಯಾಣ, ಅತಿ ಪ್ರಯಾಣ, ಆ ಪ್ರಯಾಣದಿಂದ ಲಾಭವನ್ನು ಕೂಡ ಅಂದರೆ ವ್ಯಾಪಾರಕ್ಕೋಸ್ಕರವಾಗಿ ಪ್ರಯಾಣ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೂಡ ಪಡೀತೀರ. ಎಂಟನೇ ಸ್ಥಾನಕ್ಕೆ ಹೋದಾಗ ಮಾಡಿರ್ತಕ್ಕಂತಹ ಪ್ರಯಾಣದಿಂದ ಆಯಾಸ, ಸ್ವಲ್ಪ ಮಟ್ಟಿಗೆ ರೋಗ ರುಜಿನಗಳು ಕೂಡ ಬರುವ ಸಂಭವತೆ ಇದೆ. ನವೆಂಬರ್ ತಿಂಗಳ ಕೊನೆಯ ಭಾಗದಲ್ಲಿ ಸ್ವಲ್ಪ ವ್ಯಾಪಾರದಲ್ಲಿ ನಷ್ಟವೂ ಇದೆ. ಹಾಗಾಗಿ ಆ ನಷ್ಟದ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಮೇಷರಾಶಿಯಿಂದ ನಾಲ್ಕನೆಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡತಕ್ಕಂತಹ ಕುಜಗ್ರಹನು ಅವನ ತತ್ವವಾಗಿರ್ತಕ್ಕಂತಹ ಉಷ್ಣಾಂಶವನ್ನು ಏರುಪೇರುವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಬಂಗಾರ ವ್ಯಾಪಾರಿಗಳು ಹಾಗೂ ಬೆಳ್ಳಿಯ ವ್ಯಾಪಾರಿಗಳಿಗೆ ಉತ್ತಮವಾದ ಆದಾಯವನ್ನು ಕೂಡ ಆ ಕುಜಗ್ರಹನು ಅನುಗ್ರಹ ಮಾಡಿಕೊಡ್ತಾನೆ. ಆದರೆ ಸ್ತ್ರೀಯರಿಗೆ ಮುಟ್ಟಿನ ಸಮಯದಲ್ಲಿ ಹೆಚ್ಚಿನ ಹೊಟ್ಟೆ ನೋವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ. ಬುಧಗ್ರಹನು ಎಂಟನೆಯ ಮನೆಯಲ್ಲಿ ಸ್ಥ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ವಿದ್ಯಾಲಾಭ, ಅದೇ ರೀತಿಯಾಗಿ ವಿದ್ಯಾಕ್ಷೇತ್ರದಲ್ಲಿ ಕೆಲಸವನ್ನು ಮಾಡತಕ್ಕಂತಹ ಮೇಷ್ಟರು ಹಾಗೂ ಟೀಚರ್ಗಳಿಗೆ ಯಶಸ್ಸನ್ನು ಕೂಡ ಆ ಬುಧಗ್ರಹನು ತೋರಿಸಿಕೊಡ್ತಾನೆ. ವಿದ್ಯಾರ್ಥಿಗಳಿಗೂ ಕೂಡ ಎಕ್ಸಾಮ್ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳು ಮತ್ತು ಯಶಸ್ಸನ್ನು ಕೂಡ ತೋರಿಸಿಕೊಡ್ತಾನೆ. ಗುರುಗ್ರಹನು ಎರಡನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಶತ್ರುನಾಶ ಅಂದರೆ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಯಾದಾರು ಶತ್ರುಗಳಿದ್ದರೆ ಅವರ ಶತ್ರುವಿನ ಪ್ರಭಾವ ಕುಗ್ಗಿಸಿ ನಿಮ್ಮ ಪ್ರಭಾವವನ್ನು ಹೆಚ್ಚ ಮಾಡತಕ್ಕಂತಹ ಗ್ರಹಗತಿಯನ್ನು ತೋರಿಸಿಕೊಡ್ತಾನೆ. ಹಾಗೆ ದೇವತಾ ಅನುಗ್ರಹದಿಂದ ವ್ಯಾಪಾರದಲ್ಲಿ ಲಾಭ, ಆ ಲಾಭದಿಂದ ಧನಾಗಮನವನ್ನು ಕೂಡ ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಮೇಷರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ಆದಾಯ, ಆ ಆದಾಯದಿಂದ ಆಭರಣಾದಿಗಳನ್ನು ತಗೊಳ್ಳತಕ್ಕಂತಹ ಯೋಗ ಭಾಗ್ಯವೂ ಕೂಡ ಇದೆ. ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವಸ್ತ್ರಧಾಭ, ಅದೇ ರೀತಿಯಾಗಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಸಕ್ತಿಯನ್ನು ತೋರಿಸುವುದು, ನೀವು ತೊಡಗಿಸಿಕೊಳ್ಳುವುದನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಏಕಾದಶ ಸ್ಥಾನದಲ್ಲಿ ಪ್ರಯಾಣವನ್ನು ಮಾಡುತ್ತಾ ಯಾರು ಕಬ್ಬಿಣ ಮತ್ತು ಅದಿರು ಈ ವ್ಯಾಪಾರದಲ್ಲಿದ್ದಾರೋ ಅವರಿಗೆ ಶನಿಗ್ರಹನ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ನೀವು ಮಾಡಿರ್ತಕ್ಕಂತಹ ಪಾಪದ ಫಲದಿಂದ ಸ್ವಲ್ಪ ಮಟ್ಟಿಗೆ ದುಃಖವನ್ನು ಕೂಡ ತೋರಿಸಿಕೊಡುವುದರಿಂದ ಪಾಪ ಪ್ರಶಮನ ಅಂದರೆ ಪಾಪವನ್ನು ಪರಿಹಾರ ಮಾಡುವುದಕ್ಕೋಸ್ಕರವಾಗಿ ಶನೈಶ್ಚರನ ಪೂಜೆ ಮಾಡುವುದು ಅತಿ ಉತ್ತಮ. ಯಾಕಂದರೆ ಏಕಾದಶ ಸ್ಥಾನ ಎಂಬುದು ಲಾಭಸ್ಥಾನ, ಅಲ್ಲಿ ಶನೈಶ್ಚರನು ಇರುವುದರಿಂದ ಶನಿ ಪ್ರಭಾವ ಖಂಡಿತವಾಗಿಯೂ ಜಾಸ್ತಿಯಾಗಿರುತ್ತದೆ. ಅದೇ ರೀತಿಯಾಗಿ ವ್ಯಾಪಾರದಲ್ಲಿ ತಿಂಗಳ ಕೊನೆಯ ಭಾಗದಲ್ಲಿ ಆಲಸ್ಯತನವನ್ನು ಕೂಡ ತೋರಿಸಿಕೊಡ್ತಾನೆ. ರಾಹುಗ್ರಹನು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಕ್ಕಳಲ್ಲಿ ಕೋಪ ಅಥವಾ ಮಕ್ಕಳಿಂದ ಮಕ್ಕಳಿಗೆ ನಿಮ್ಮ ಮೇಲೆ ಕೋಪ ಬರತಕ್ಕಂಥದ್ದನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಕೊನೆಯ ಭಾಗದಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಭೂ ಸಂಬಂಧಿ, ಜಮೀನು ಸಂಬಂಧಿ, ಜಾಗ ಸಂಬಂಧಿ ವಿವಾದಗಳು ಉಲ್ಬಣ ಆಗತಕ್ಕಂಥದ್ದು, ವಿವಾದದಲ್ಲಿ ಅಪಜಯವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಯಾರು ಮೇಷರಾಶಿಯವರು ಇದ್ದಾರೋ ಅವರಿಗೆ ಈ ತಿಂಗಳು ಷೇರು ಮಾರ್ಕೆಟಲ್ಲಿ ಉತ್ತಮ ಆದಾಯವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ತಿಂಗಳ ಕೊನೆಯ ಭಾಗದಲ್ಲಿ ಉತ್ತಮ ಹೊಸವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಕೆಲಸ ಪ್ರಾಪ್ತಿ ಅಥವಾ ವ್ಯವಹಾರ ಕ್ಷೇತ್ರ ಅಭಿವೃದ್ಧಿಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗಳ ಗತಿಯಿಂದ ಸೂಚಿತವಾಗಿರ್ತಕ್ಕಂತಹ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಲಿ. ಮೇಷರಾಶಿಯವರಿಗೆ ಈ ತಿಂಗಳು ಉತ್ತಮ ದಿನಾಂಕ ನಾಲ್ಕು, ಹದಿನಾರು, ಹದಿನೆಂಟು ಹಾಗೂ ಇಪ್ಪತ್ತ ಐದು. ಕೆಂಪು, ಅತಿ ಕೆಂಪು, ರಕ್ತ ಮಿಶ್ರಿತವಾಗಿರ್ತಕ್ಕಂತಹ ಕೆಂಪು ಹಾಗೂ ಬಿಳಿ ಬಣ್ಣಗಳು ಉತ್ತಮ. ದೇವತಾ ಅನುಗ್ರಹದಿಂದ ಶ್ರೇಯಸ್ಸು ಸಿಗಲಿ. ಶ್ರೀಕೃಷ್ಣಾರ್ಪಣಮಸ್ತು.